ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವ್ಯಾಪ್ತಿಯ ನಕಲಹಳ್ಳಿ, ವಾಟದ ಹೊಸಹಳ್ಳಿ, ಮುದಲೋಡು, ಮೇಳಿಯ ಗ್ರಾಮ ಪಂಚಾಯಿತಿಗಳಲ್ಲಿ ಸುಮಾರು ತಾಲೂಕು ಪಂಚಾಯಿತಿ ಹಾಗೂ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಇಲಾಖೆಗಳ ಅನುದಾನದ ಅಡಿಯಲ್ಲಿ ನೂತನ ಅಂಗನವಾಡಿ ಕಟ್ಟಡಗಳು ಮತ್ತು ಹಲವು ಗ್ರಾಮಗಳಲ್ಲಿ ಸುಸಜ್ಜಿತವಾದ ಸಿಸಿ ರಸ್ತೆಗಳು ಮತ್ತು ಚರಂಡಿಗಳನ್ನು ನಿರ್ಮಿಸುವ ಕಾಮಗಾರಿಗಳಿಗೆ ಜನಪ್ರಿಯ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ್ರು ದಿನಾಂಕ 6-1-2024ರಂದು ಸುಮಾರು 8 ಗ್ರಾಮಗಳಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಡಿವಾಳ ನಾಗೇಂದ್ರ, ಆರ್ಆರ್ ರೆಡ್ಡಿ, ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಎಚ್ಪಿ ಬಣದ ಪ್ರಮುಖ ಮುಖಂಡರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಇಲಾಖಾಧಿಕಾರಿ ವರ್ಗದವರು ಹಾಗೂ ಗುತ್ತಿಗೆದಾರರು, ಪಂಚಾಯಿತಿಯ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬಿಲ್ಡಿಂಗ್ ಇರಬೇಕು. ಗುಣಮಟ್ಟದ ಬಿಲ್ಡಿಂಗ್ ಇದ್ದಾಗ ಕಲಿಯೋಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಇರ್ತದೆ. ಒಳ್ಳೆ ಬಿಲ್ಡಿಂಗ್ ಇದ್ದು ಅಲ್ಲೆಲ್ಲ ಚಿತ್ರಗಳ ಮೂಲಕ ಮಕ್ಕಳಿಗೆ ಅಟ್ರಾಕ್ಷನ್ ಮಾಡಿ ಚಿತ್ರಗಳು ಬರೆಸಿದರೆ ಹುಡುಗರಿಗೆ ಅಟ್ರಾಕ್ಷನ್ ಬರೋಕ್ಕೂ ಅವರು ಇಷ್ಟಪಡ್ತಾರೆ. ಸ್ಕೂಲ್ಗೆ, ಅಂಗನವಾಡಿ ಕೇಂದ್ರಕ್ಕೆ ಕಲಿಯೋಕ್ಕೂ ಇಂಟ್ರೆಸ್ಟ್ ಬರ್ತದೆ. ಅದರಿಂದ ಅಚ್ಚುಕಟ್ಟಾದ ಬಿಲ್ಡಿಂಗ್ ಮಾಡಿಕೊಡ್ತೀವಿ 23 ಲಕ್ಷದಲ್ಲಿ. ಎಷ್ಟು ಮಕ್ಕಳು ಬರ್ತಾವಮ್ಮ? 11. ಇವೆಲ್ಲ ಕಟ್ಟಿಕೊಟ್ಮೇಲೆ 15-20 ಆಗಬೇಕು, ಆಯ್ತಲ್ಲ? ಒಳ್ಳೆ ಬಿಲ್ಡಿಂಗ್ ಆಯ್ತದೆ 20.